ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೆ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ನೋಡಿ, ಹಲವಾರು ರೀತಿಯ ಚರ್ಮದ ಕಾಯಿಲೆಗಳಿಂದ ತಾವು ಬಳಲ್ತಾ ಇದ್ದೀರಾ. ಕೆಲವೊಬ್ಬರಿಗೆ ಕಡಿತ, ತುರಿಕೆಗಳಿರುತ್ತೆ, ಒಂದೊಂದು ರೀತಿಯಾದಂಥ ನಾನಾ ರೀತಿಯಾದಂಥ ರೋಗಗಳು, ಚರ್ಮದ ಕಾಯಿಲೆಗಳು. ನಿಮಗೆ ಇದಕ್ಕೆಲ್ಲ ಉತ್ತಮವಾಗಿರ್ತಕ್ಕಂಥ ಪರಿಹಾರಗಳೇನು, ಸ್ವಾಭಾವಿಕವಾಗಿರ್ತಕ್ಕಂಥ ಪರಿಹಾರಗಳನ್ನು ನಾನು ಕೊಡ್ತೀನಿ. ಕೇವಲ ಇದರ ನೀರನ್ನು ಸೇವನೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಆ ಥರದ ಒಂದು ಸಮಸ್ಯೆಗಳು ನನ್ನ ಅನಿಸಿದ ಪ್ರಕಾರ 30 to 40% ಕಡಿಮೆ ಆಗುತ್ತೆ. ಮಾಡ್ಕೊಳ್ಳಿ. ಕೊನೆಯಲ್ಲಿ ಹೇಳ್ತೀನಿ ನೋಡಿ, ಸೋಮವಾರ ಈ ದಿನ ಭಾಳ ವಿಶೇಷವಾಗಿರ್ತಕ್ಕ ಪಂಚಾಂಗವನ್ನು ಪಠಣೆ ಮಾಡೋಣ. ತ್ರಯೋದಶಿ ತೀರ್ತಕ್ಕಂಥದ್ದು ಖಂಡಿತ ಭಾಳ ವಿಶೇಷವಾಗಿ ಶಿವನ ಆರಾಧನೆಗೆ ಅತ್ಯಂತ ಶುಭದ ಕಾಲ. ತ್ರಯೋದಶಿಯಂದು ಅಭಿಷೇಕಗಳನ್ನು ಮಾಡೋದ್ರಿಂದ ಸಕಲ ದೋಷಗಳು ಪರಿಹಾರ ಆಗ್ತದೆ. ರುದ್ರಾಭಿಷೇಕಗಳನ್ನು ಶಿವನಿಗೆ ಮಾಡೋದ್ರಿಂದ ಇಷ್ಟಾರ್ಥಗಳು ನೆರವೇರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ತ್ರಯೋದಶಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು, ಶಿವನ ಆರಾಧನೆಗೆ ಒಳ್ಳೆದು ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಆ ಕೃಷ್ಣ ಪಕ್ಷ, ಧೃತಿಯೋಗ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಕೃತಿಕಾ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:34 9 ಗಂಟೆ 11 ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಅಂತ ನೋಡಿದ್ವಿ, ಬೆಳಗ್ಗೆ 10:47 ಮಧ್ಯಾಹ್ನ 12:24. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದ್ರಿಂದ ಮಧ್ಯಾಹ್ನ 2 ಗಂಟೆಯಿಂದ 3:37. ಹಾಗೆ ದುಷ್ಟ ಮುಹೂರ್ತ ಅಂತ ನೋಡ್ತೀವಿ. ದುಷ್ಟ ಮುಹೂರ್ತ ಮಧ್ಯಾಹ್ನ 12:50 1:46. ಹಾಗೆ ಕಂಟಕ ಮೃದೋಷ ಸಹಿತವಾಗಿ ಬೆಳಗ್ಗೆ 8:10 9:07. ಸ್ನೇಹಿತರೆ, ಚಂದ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಅಂದರೆ ಸೂರ್ಯನ ನಕ್ಷತ್ರದಲ್ಲಿ ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವ್ರಿಗೆ ಸ್ವಲ್ಪ ಈ ದಿನ ಸಂಕಷ್ಟಗಳ ಕಾಲ. ಸ್ವಲ್ಪ ಮಟ್ಟಿಗೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಭಾಳ ಪ್ರಯತ್ನದಿಂದ ಗೆಲುವನ್ನು ಸಾಧಿಸಬೇಕು. ಹಣಕಾಸು, ಕುಟುಂಬ ಯಾವುದೇ ಒಂದು ವಿಚಾರದಲ್ಲಿ ತಗೊಳ್ಳೋಣ, ಅಧಿಕವಾಗಿರ್ತಕ್ಕಂಥ ಪ್ರಯತ್ನದ ಮೇರೆಗೆ ಶುಭ ಕಾರ್ಯ, ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಇಲ್ಲಿ ಸೂರ್ಯ ಬುಧ ಸ್ಥಿತವಾಗಿರ್ತಕ್ಕಂಥದ್ದು, ಸೂರ್ಯ ಕೂಡ ಬದಲಾವಣೆಯನ್ನು, ಈ ಬುಧ ಬದಲಾವಣೆಯನ್ನು ತಗೊಳ್ತಾ ಇದ್ದಾನೆ. ಏನಾಗ್ತದೆ, ನೀವು ನಿಮ್ಮ ಸಹೋದರತ್ವದಲ್ಲಿ ಒಂದು ತಮ್ಮಂದಿರ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅವರ ಬಗ್ಗೆ ಕಾನ್ಸಂಟ್ರೇಷನ್ ಬೆಳೀತಕ್ಕಂಥದ್ದು ಇರುತ್ತೆ. ಕೆಲವೊಂದು ಗಲಾಟೆಗಳಾಗಿತ್ತ ಬದಲಾವಣೆ ಅಂದರೆ ಒಂದು ಹೊಂದಾಣಿಕೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ ಮೇಷರಾಶಿಯವರಿಗೆ. ಹಾಗೆ ಖಂಡಿತ ಅಧಿಕ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಿ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭ ಬರ್ತಕ್ಕಂಥದ್ದು ಇರುತ್ತೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಈ ದಿನ ಭಾಳ ಸಾತ್ವಿಕವಾಗಿ ವಿಚಾರಗಳು ಹಾಗೆ ಕ್ರಿಯೇಟಿವ್ ವಿಚಾರಗಳು ತುಂಬ ತಲೆಯಲ್ಲಿ ಬರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಇವೆಲ್ಲ ವಿಚಾರಗಳು ನಿಮಗೆ ಶುಭವನ್ನು ತರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಈ ದಿನ ಕುಟುಂಬದ ಆಲೋಚನೆಗಳಲ್ಲಿ ತಲ್ಲೀನತೆ ತೋರಿಸ್ತದೆ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿ ಕುಟುಂಬವನ್ನು ಸರಿಯಾಗಿ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು ಅಧಿಕವಾಗಿರ್ತಕ್ಕಂಥ ಶುಭ ವಿಚಾರ. ನಾವು ಒಂದು ವಿಚಾರದ ವೃಷಭ ರಾಶಿಯವರನ್ನು ನೋಡೋದಾದರೆ ನೋಡಿ, ಚತುರ್ಥಾಧಿಪತಿ ತೃತೀಯ ಭಾವದಲ್ಲಿದ್ದಾನೆ, ಚಂದ್ರ ಸಹಿತವಾಗಿ ಲಗ್ನದಲ್ಲಿದ್ದಾನೆ. ಈ ಮನೆಯ ವಿಚಾರಗಳು, ಹಣಕಾಸಿನ ವಿಚಾರಗಳು ಇವೆಲ್ಲ ನಿಮ್ಮ ತಲೆಯಲ್ಲಿ ಬರ್ತದೆ ಈ ದಿನ. ಆಯವ್ಯಯ ಅಂತ ನೋಡಿದ್ವಿ, ಈ ದಿನ ಆ ಥರದ ಮನೋಭಾವಗಳು ಜಾಸ್ತಿ ಆಗ್ತದೆ. ಜೊತೆಗೆ ವಿಶೇಷವಾಗಿ ವ್ಯಾಪಾರಸ್ಥರಿಗೆ ಒಂದು ಶುಭದ ಕಾಲ ಇರ್ತಕ್ಕಂಥದ್ದು ನೋಡಿದ್ವಿ. ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತದ್ದು, ಲಾಭವನ್ನು ಪಡಿತಕ್ಕಂಥದ್ದು ಇರುತ್ತೆ. ತಮ್ಮ ತಂದೆಯೊಟ್ಟಿಗಿನ ಉತ್ತಮತೆ, ಬಾಂಧವ್ಯಗಳು ಜಾಸ್ತಿ ಆಗ್ತಾ ಬರ್ತದೆ ಈ ದಿನ ವೃಷಭ ರಾಶಿಯವರಿಗೆ. ಹಾಗೆ ಮಿಥುನ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಮಿಥುನ ರಾಶಿಯವರು ತೃತೀಯಾಧಿಪತಿ ಲಗ್ನದಲ್ಲಿ, ಏನು ತೃತೀಯಾಧಿಪತಿ ಕಷ್ಟಾಧಿಪತಿ ಲಗ್ನ, ಈ ಥರ ವಿಚಾರಗಳನ್ನು ನೋಡಿಕೊಂಡಾಗ ಎರಡರಾಧಿಪತಿ ಆಗಿರ್ತಕ್ಕಂಥದ್ದು 12ರ ಸ್ಥಾನದಲ್ಲಿ ಸ್ವಲ್ಪ ಕಾನ್ಫ್ಲಿಕ್ಟ್, ಹಣದ ವಿಚಾರ, ಸ್ವಲ್ಪ ಕಷ್ಟಗಳನ್ನು ಫೇಸ್ ಮಾಡ್ತಕ್ಕಂಥದ್ದು ನಿಮ್ಮ ಜಾತಕಕ್ಕೆ ತೋರಿಸ್ತದೆ. ಅನಿವಾರ್ಯವಾಗಿ ಆರೋಗ್ಯದಲ್ಲೂ ವಿಚಾರದಲ್ಲೂ ಸ್ವಲ್ಪ ಕಾನ್ಫ್ಲಿಕ್ಟ್ ಇರ್ತಕ್ಕಂಥ ವಿಚಾರಗಳು ತೋರಿಸ್ತದೆ. ಗುರು ಕೂಡ ಅಸ್ತಂಗತನಾಗಿದ್ದಾನೆ, ಸ್ವಲ್ಪ ಕಷ್ಟ ನಷ್ಟಗಳನ್ನು ಫೇಸ್ ಮಾಡ್ತಕ್ಕಂಥದ್ದು ತೋರಿಸ್ತದೆ. ಸಾವಧಾನ ಚಿತ್ತರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಮಿಥುನ ರಾಶಿಯವರು ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕಟಕ ರಾಶಿಯವರಿಗೆ ಸ್ವಲ್ಪ ನಷ್ಟ ಜಾಸ್ತಿ ಇದೆ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಣಕಾಸಿನ ವಿಚಾರದಲ್ಲಿ ಅಥವಾ ಕುಟುಂಬದವರ ಯಾರಾದರೂ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ತಂದೆಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತದೆ. ಹಣಕಾಸಿನಲ್ಲಿ ಖರ್ಚುಗಳು ಜಾಸ್ತಿ ಆಗ್ತದೆ. ಅಂದರೆ ಇದಕ್ಕಿದ್ದಾಗೆ ಖರ್ಚುಗಳು ಕುಟುಂಬಕ್ಕೋಸ್ಕರ, ಫ್ಯಾಮಿಲಿಗೋಸ್ಕರ ಇವೆಲ್ಲ ತೋರಿಸ್ತದೆ. ಬಿಸ್ನೆಸ್ಸಲ್ಲಿ ಸ್ವಲ್ಪ ನಷ್ಟ ಇರತಕ್ಕಂಥ ದಿನ. ಸಾಧ್ಯವಾದರೆ ಹಸುಗಳಿಗೆ ಚಪಾತಿಯನ್ನು ಕೊಡಿ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಸಿಂಹ ರಾಶಿಯವರಿಗೆ ಒಂದು ರೀತಿಯಾಗಿ ಲಾಭದ ದಿನ ಕೂಡ ಆಗುತ್ತೆ. ಆದರೆ ಮಾರಕಾಧಿಪತಿ ಜೊತೆಯಲ್ಲಿದ್ದಾನೆ. ಅತಿಯಾದಂಥ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡಿಕೊಂಡ್ರೆ ಅದು ಮಾರಕವಾಗ್ತದೆ. ಅಷ್ಟಮಾಧಿಪತಿ, ಪಂಚಮಾಧಿಪತಿ ಇಲ್ಲಿ ನಿಮಗೆ ಮಾರಕವಾಗಿಬಿಡುತ್ತೆ. ಸ್ವಲ್ಪ ಎಲ್ಲ ಥರದ ಲಾಭವನ್ನು ನೋಡೋ ಎಕ್ಸ್ಪೆಕ್ಟೇಷನ್ ಕೂಡ ಇರ್ತದೆ. ಸಾತ್ವಿಕತೆ, ಧಾರ್ಮಿಕತೆ ಇದ್ದಾಗ ಮಾತ್ರ ವಿಶೇಷವಾಗಿರ್ತಕ್ಕಂಥ ಲಾಭ. ಇಲ್ಲಿ ಲಾಭಾಧಿಪತಿ ನಷ್ಟಕ್ಕೆ ಬಂದಿರೋದ್ರಿಂದ ಮತ್ತೆ ಹಣ ಉಳಿದಲೇ ಇರ್ತಕ್ಕಂಥದ್ದು ನಷ್ಟವನ್ನು ತೋರಿಸ್ತದೆ. ಬುಧನ ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ಹೆಸರು ಕಾಳನ್ನು ನಿವಾರಿಸಿ ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ, ಅವಾಗ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವರಿಗೆ ತಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಗೆಲ್ಲಬೇಕು, ಆ ಒಂದು ತತ್ವ ನಿಮ್ಮಲ್ಲಿ ಜಾಸ್ತಿ ಬರ್ತದೆ. ರಾಜಕೀಯ ವಿಚಾರವಾಗಿ, ಸರ್ಕಾರದ ವಿಚಾರವಾಗಿ ಒಡನಾಟಗಳು, ಬಾಂಧವ್ಯಗಳು ಅಥವಾ ಅವರೊಟ್ಟಿಗಿನ ಸಂಭಾಷಣೆಗಳಾಗ್ತಕ್ಕಂಥ ಸಾಧ್ಯತೆಗಳು ಈ ದಿನ ಕನ್ಯಾ ರಾಶಿಯಲ್ಲಿ ತೋರಿಸ್ತದೆ. ಇಲ್ಲಿ ನೀವು ಸುಬ್ರಹ್ಮಣ್ಯನ ಆರಾಧನೆ ಕನ್ಯಾ ರಾಶಿಯವರು ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಕುಜ ಕೇತುರಿದ್ದಾರೆ 12ರ ಸ್ಥಾನ, ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಡ್ತಕ್ಕಂಥದ್ದು, ಅವಕಾಶಗಳು ವಂಚಿತ ಆಗ್ತಕ್ಕಂಥದ್ದು ಇರುತ್ತೆ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಈ ದಿನ ಶುಭ ಆಗುತ್ತೆ. ಯಾವಾಗಲೂ ಈ ದಿನ ಆಚೆ ಹೋಗ್ತೀರಾ, ಅಷ್ಟಗಂಧವನ್ನು ತೆಗೆದು ಹಣದಲ್ಲಿಟ್ಕೊಂಡು ಹೋಗಿ ಶುಭ ಆಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೆ ಕೆಲವೊಂದು ಸಹಾಯ ಹಸ್ತದ ಮೇರೆಗೆ ಒಂದು ಶುಭತ್ವ ಆಗ್ತದೆ. ಯಾರಾದರೂ ಒಂದು ಈ ದಿನ ಸಂಕಷ್ಟಕ್ಕೆ ತಾವು ಎಡೆ ಮಾಡ್ತಕ್ಕಂಥದ್ದು, ಬಂದು ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಜೊತೆಗೆ ತಂದೆಯ ಒಂದು ಮಾರ್ಗದರ್ಶನ ಸಿಗ್ತಕ್ಕಂಥದ್ದು ತುಲಾರಾಶಿಯವ್ರಿಗೆ. ನಾನಿದ್ದೀನಿ ಮಾಡಪ್ಪ ನೀನು ಅಂತಕ್ಕಂಥ ಒಂದು ವಾಗ್ದಾನಗಳು ಸಿಗ್ತಕ್ಕಂಥ ಸಾಧ್ಯತೆಗಳು ತುಲಾರಾಶಿಯವ್ರಿಗೆ ತೋರಿಸ್ತದೆ. ಆರೋಗ್ಯದಲ್ಲಿ ಉತ್ತಮತೆ ಇದೆ. ಶಿವನ ಪ್ರಾರ್ಥನೆ ನೀವು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ಈ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರುತ್ತೆ. ಹಾಗೆ ತಂದೆಯ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಕಾನ್ಫ್ಲಿಕ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗೆ ಸರ್ಕಾರದ ವಿಚಾರವಾಗಿ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಶಿವನ ಅಂದರೆ ನೀವು ಸೂರ್ಯನಿಗೆ ಎಕ್ಕದ ಹೂವನ್ನು ಹಾಕಿ ಅರ್ಘ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ಭಾಸ್ಕರಾಯ ನಮಃ, ಹೀಗೆ ನೀವು ಎಕ್ಕದ ಹೂವಿನ ಜೊತೆ ಅರ್ಘ್ಯವನ್ನು ಪ್ರಧಾನವಾಗಿ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಧನುರಾಶಿಯವರಿಗೆ ಈ ದಿನ ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ಜೊತೆಗೆ ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಕೂಡ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಈ ದಿನ ತಾವು ಬದಲಾವಣೆಯನ್ನು ಬಯಸ್ತಕ್ಕಂಥ ಒಂದು ಸುದಿನ. ಧನುರಾಶಿಯಲ್ಲಿರ್ತಕ್ಕಂಥವ್ರು ಸಣ್ಣ ಪುಟ್ಟ ಘರ್ಷಣೆಗಳಾಗಿತ್ತ ಕಾಂಪ್ರಮೈಸ್ ಆಗ್ತಕ್ಕಂಥದ್ದು ಇರುತ್ತೆ. ಕೆಲಸದ ಸ್ಥಳದಲ್ಲಿ ಕೂಡ ಉತ್ತಮತೆಯ ಒಂದು ತೋರಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ಮಕರ ರಾಶಿಯವರು ಸ್ವಲ್ಪ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ಇಟ್ಕೊಳ್ಳಿ. ಈ ಥರ BP ಜಾಸ್ತಿ ಆಗುತ್ತೆ, ಕೋಪದಿಂದ ಅನರ್ಥಗಳು ಜಾಸ್ತಿ ಆಗುತ್ತೆ, ಅಥವಾ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ. ಎದುರಾಳಿಯ ಅಥವಾ ನಿಮ್ಮ ಬಾಸ್ ಬಗ್ಗೆ ಇಲ್ಲ ಸಲ್ಲದ ಕೋಪಗಳನ್ನು ಮಾಡಿಕೊಂಡು ಕೆಲಸದಲ್ಲೂ ತೊಂದರೆ ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. Be careful.
ಸಾಧ್ಯವಾದಷ್ಟು ಶಾಂತ ರೀತಿಯಾಗಿ ಒಂದು ಬಿಹೇವ್ ಮಾಡಿ. ಅನ್ನೆಸೆಸರಿ ತಾವು ಮಾತಾಡ್ತಕ್ಕಂಥದ್ದನ್ನು ಕಡಿಮೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಸಾಧ್ಯವಾದರೆ ನೀವು ಕೂಡ ಹಸುಗಳಿಗೆ ಬೆಲ್ಲವನ್ನು ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರಿಗೆ ಈ ದಿನ ವಿಶೇಷವಾಗಿ ಆರೋಗ್ಯ, ಪ್ರೀತಿ ಈ ವಿಚಾರದಲ್ಲಿ ಏಳಿಗೆ ಜಾಸ್ತಿ ಆಗ್ತದೆ. ಸಾಫ್ಟ್ವೇರ್ ಇರ್ತಕ್ಕಂಥವ್ರಿಗೆ ಉತ್ತಮ ಒಂದು ಬಿಸ್ನೆಸ್ ಅಂದರೆ ಬದಲಾವಣೆ, ವಿಶೇಷವಾಗಿರ್ತಕ್ಕಂಥ ಲಾಭ ಆಗ್ತದೆ. ಬಂಡವಾಳವಿಲ್ಲದ ರಹಿತವಾಗಿರ್ತಕ್ಕಂಥ ಕೆಲಸಗಳು ಶುಭವನ್ನು ಕೊಡುತ್ತೆ. ಪ್ರೀತಿಯಲ್ಲಿ ಜಯವನ್ನು ಸಾಧಿಸ್ತೀರಿ. ಖಂಡಿತವಾಗಿ ಶುಭದ ದಿನ, ಒಳ್ಳೆಯದಾಗಲಿ. ಹಾಗೆ ಮೀನರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಮೀನರಾಶಿಯವರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಮನೆಯ ಒಂದು EMI ಸಾಲದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ತಾವು ಯೋಚನೆಗಳನ್ನು ಮಾಡ್ತೀರಿ. ಹಾಗೆ ಸಾಲವನ್ನು ಮಾಡಿ ಮನೆ ನಿರ್ಮಾಣ ಮಾಡ್ತಕ್ಕಂಥ ಒಂದು ಮನಸ್ಥಿತಿ ಬರ್ತದೆ. ಕುಟುಂಬದ ಬಗ್ಗೆ ಕಾಳಜಿಯನ್ನು ತೋರಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅದೇ ಥರ ಮನೋಭಾವತೆ ಬರ್ತಕ್ಕಂಥದ್ದಿರುತ್ತೆ. ಆದರೆ ಬ್ಯಾಂಕ್ಗಳ ವಿಚಾರಗಳಲ್ಲಿ, ಹಣಕಾಸು ವಿಚಾರಗಳಲ್ಲಿ ಆ ಥರದ ಲೋನ್ ಮತ್ತೊಂದು ಪ್ರಕ್ರಿಯೆ ನಡೀತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ಮುಖ್ಯ ವಿಚಾರಕ್ಕೆ ಬರೋದಾದರೆ, ಈಗಿನ ಒಂದು ಟ್ರೆಂಡ್ ನೋಡಿದಾಗ ಚರ್ಮದ ಕಾಯಿಲೆ ತುಂಬ ಜಾಸ್ತಿ ಇದೆ. ಕೆಲವೊಬ್ಬರು ಅನೇಕ ರೀತಿಯಾದಂಥ ವ್ಯಾಧಿಗಳು ಚರ್ಮದಲ್ಲಿ ಬರ್ತದೆ. ನಿಮಗೆ ಇದಕ್ಕೆ ಅತ್ಯಂತ ಸರಳವಾಗಿರ್ತಕ್ಕಂಥ ಪರಿಹಾರ ಏನು? ಕೇವಲ 3 ಮುಖದ ರುದ್ರಾಕ್ಷಿಯನ್ನು ನೀರಲ್ಲಿ ಇಟ್ಕೊಳ್ಳಿ 24 ಗಂಟೆ. ತದನಂತರ ಆ ನೀರನ್ನು ಕುಡಿತಕ್ಕಂಥ ಕೆಲಸವನ್ನು ಮಾಡಿ. ಮ್ಯಾಕ್ಸಿಮಮ್ ನಿಮಗೆ ಚರ್ಮದ ಕಾಯಿಲೆಗಳು ರೆಡ್ಯೂಸ್ ಆಗ್ತಾ ಬರುತ್ತೆ. ವಿಶೇಷವಾಗಿ 3 ರುದ್ರಾಕ್ಷಿಯನ್ನು ಹಾಕ್ಕೊಳ್ಳಿ. ರುದ್ರಾಕ್ಷಿ ನೀರು ಕುಡಿಬೋದಾ ಗುರುಗಳೇ? ಅಫ್ಕೋರ್ಸ್, ಖಂಡಿತವಾಗಿ ನಿಮಗೆ ಆರೋಗ್ಯ ಅಂದರೆ ವಿಶೇಷವಾಗಿ ಚರ್ಮದ ಕಾಯಿಲೆ, ಚರ್ಮದ ಕಾಂತಿ ಚೆನ್ನಾಗಿರ್ತಕ್ಕಂಥದ್ದು ಬರುತ್ತೆ. ಇದನ್ನು ಕೇವಲ ಸ್ವಾಭಾವಿಕವಾಗಿರ್ತಕ್ಕಂಥ ಪ್ರಕ್ರಿಯೆ. ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.